ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗಂಗಾವತಿ ನಗರದಲ್ಲಿ ದಿನಾಂಕ 23 ರಂದು ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ತಡರಾತ್ರಿ ನಡೆದ ಘಟನೆಯಲ್ಲಿ ಎರಡು ಗುಂಪುಗಳ ನಡುವೆ ನಡೆದ ಗಲಾಟೆಯಲ್ಲಿ ಓರ್ವನಿಗೆ ಚಾಕು ಇರಿತ ಇನ್ನು ಇಬ್ಬರಿಗೆ ಗಂಭೀರ ಗಾಯಗಳಿದ್ದವು. ಈ ಘಟನೆಗೆ ಸಂಬಂಧಿಸಿದಂತೆ ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಟಧಿಕಾರಿಗಳಾದ ಡಾ ರಾಮ್ ಎಲ್ ಅರಿಸಿದ್ದ ಅವರ ನೇತೃತ್ವದಲ್ಲಿ ವಿವಿಧ ಸಮಾಜದ ಮುಖಂಡರ ಸಭೆ ನಡೆಯಿತು. ಕೊಪ್ಪಳ ಜಿಲ್ಲಾ SP ಯವರು ಮಾತನಾಡಿ ದಿನಾಂಕ 27 ಶುಕ್ರವಾರದಂದು ನಗರದಲ್ಲಿ 5 ಗಣೇಶ ಮಂಡಳಿಗಳಿಂದ ಗಣೇಶ ವಿಸರ್ಜನೆ ಮೆರವಣಿಗೆ ನಡೆಯಲಿದ್ದು, ಪೊಲೀಸ್ ಇಲಾಖೆಯಿಂದ ಸೂಕ್ತ ಭದ್ರತೆ ಒದಗಿಸಿಕೊಡಲಾಗುತ್ತಿದು ವಿವಿಧ ಸಮಾಜದ ಮುಖಂಡರು ಮತ್ತು ಸಾರ್ವಜನಿಕರು ಸಹಕಾರ ನೀಡುವಂತೆ ಮನವಿ ಮಾಡಿದರು. ಗಣೇಶ ವಿಸರ್ಜನೆ ವೇಳೆ ಯಾರಾದರೂ ಕಾನೂನು ವಿರುದ್ಧವಾಗಿ ನಡೆದುಕೊಂಡರೆ ಅಂತವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗುವದು ಎಂದು ಖಡಕ್ ಸಂದೇಶ ನೀಡಿದರು. ನಾಯಕ ಸಮಾಜದ ಹಿರಿಯ ಮುಖಂಡರಾದ ಜೋಗದ ನಾರಾಯಣಪ್ಪ ನಾಯಕ, ಜೋಗದ ಹನುಮಂತಪ್ಪ ನಾಯಕ ಮತ್ತು ನಗರಸಭೆ ಮಾಜಿ ಅಧ್ಯಕ್ಷ ಶಾಮಿದ ಮನಿಯರ್ ಮತ್ತಿತರರು ಮಾತನಾಡಿ ಗಂಗಾವತಿ ನಗರದಲ್ಲಿ ಶಾಂತಿಯುತ ಹಬ್ಬ ಆಚರಿಸಲು ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸಹಕಾರ ನೀಡುವದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಸಿದ್ದಲಿಂಗಪ್ಪಗೌಡ ಪಾಟೀಲ್, ಪಾಯ್ ಪ್ರಕಾಶ್ ಮಾಳೆ, ನಗರಸಭೆ ನೂತನ ಅಧ್ಯಕ್ಷರಾದ ಮೌಲಾಸಾಬ್ ದಾದೆಸಾಬ್ ಮುದುಗಲ್ ಹಾಗೂ ಉಪಾಧ್ಯಕ್ಷ ಪಾರ್ವತಮ್ಮ ದುರ್ಗೇಶ್ ದೊಡ್ಮನಿ, ಜೋಗದ ದಳಪತಿ ನಾಯಕ, ನಗರಸಭೆ ಸದಸ್ಯರಾದ ಅಮರ ಸಿಂಗ್, ನವೀನ್ ಮಾಲಿಪಾಟೀಲ್, ಮುಸ್ತಾಕ್ ಅಲಿ, ಪರಶುರಾಮ್ ಮಡ್ಡೇರ, ಅಜಯ ಬಿಚ್ಚುಲಿ, ಕಾಶಿಮಸಾಬ್, ಮನೋಹರ್ ಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ಲಾಸ್ಟ್ ಗಣಪತಿ ಇದೆ, ಲಾಸ್ಟ್ ದಿನ ಇದೆ, ವಿದ್ಯುಕ್ತವಾಗಿ ಮೂಡಿಸಿ ನಮ್ದು ತೋರ್ಸ್ ತಾಕತ್ತು ಎಲ್ಲಿವರೆಗೂ ತೊಂದರೆ ಆಗಲ್ಲ. ನಿಮ್ಮಿಂದ ಸಹಕಾರ ಇರಲಿ. ನಿಮ್ಮ ನಿಮ್ಮ ಲೆವೆಲಲ್ಲಿ ನೀವೆಲ್ಲರಿಗೂ ಹೋಗಿ ನಿಮ್ಮ ದೇವರಿಗೆ ಕನ್ವೆ ಮಾಡಿ ಗಣಪತಿ ಶಾಂತವಾಗಿ ಚೆನ್ನಾಗಿ ನಗ್ತಾ ನಗ್ತಾ ಮಾಡಲಿ ಎಲ್ಲರೂ ಅಂತ ಹೇಳಿ ವಿಷಯ ನಿಮ್ಗೆ ತಿಳಿಸಿ. ನಮ್ಮಿಂದ ಮೆಟ್ಟ ಸೋರ್ಸ್ ನಾನು ಇರ್ತೇನೆ, ಎಲ್ಲ ಕಡೆ ಏನೂ ಆಗಬಾರ್ದು, ನಾವು ನೋಡ್ಕೋಬೇಕು, ಏನು ತೊಂದರೆ ಆಗೋದಿಲ್ಲ. ಬಟ್ ಏನು ನಿಮ್ದು ಪಾತ್ರ ಜಾಸ್ತಿ ಇದೆ, ಸೊ ಅದು ನೀವು ಮಾಡಿ ಅಂತ ಹೇಳಕ್ಕೆ ಎಲ್ಲ ನೀವು ಸಾಕಷ್ಟು ನೀವು ಎಲ್ಲರೂ ಅಲ್ಲೇ ಇದ್ದೀರ, ಮಾಡ್ತಾ ಇದ್ದೀರಿ. ನಮ್ಮ ಆ ದಿನ 21ನೇ ದಿನ ಮುಂದೆ ನೀವು ಮಾಡ್ಕೊಳ್ಳಿ. ಕನ್ಸರ್ನ್ ನಿಮ್ಗೆ ಯಾರು ಪರಿಚಯ ಇದಾರೆ ಯಾರು ಗಣಪತಿ ಅವ್ರು ನೀವು ಹೇಳಿ ಏನು ಎಲ್ಲ ಕಲಾ ತಂಡಗಳ ಜೊತೆ ಮಾಡ್ತೀನಿ ಹೋಗ್ಲಿ ಅನ್ನೋದು ನಮ್ಮದು ಅಭಿಪ್ರಾಯ. ಸೊ ನಿಮ್ಗೆಲ್ಲರೂ ಕನ್ವೆ ಮಾಡೋಣ ಅಂತ ಕರೆದ್ರೆ ನಿಮ್ಗೆ ಏನಾದ್ರು ಹೇಳೋದಂತ ಹೇಳಿ.
ಬರ್ತಾರೆ 11 ಗಂಟೆ ಆದ್ಮೇಲೆ. ಅವ್ರು ಬರೋದಾಗ ನಮ್ಮ ಗಣಪ ಶಾಂತಿ ಆದ ಅವರು ಮನೆಗೆ ಹೋಗ್ತಾರೆ.
ಗ್ಯಾಪ್ ಅವರೇ.
ಈ ಸಲ ಎಲ್ಲಾರು 11, 12, 1. ಈ ಸಲ ಬೆಳಿಗ್ಗೆ 3, 4 ಅಂತ ಯಾವ್ದು ಬಿಟ್ಟೇ ಇಲ್ಲ. ಪ್ರತಿ ವರ್ಷ ಬಿಡ್ತೀವಿ, ಈ ವರ್ಷ ಎಲ್ಲಿಯೂ ಬಿಟ್ಟಿಲ್ಲ, ಈ ಸಲ ಯಾವ್ದು ಬಿಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ನಿಮಗೆ ಮಾಡ್ತೀವಿ, ಲಾಸ್ಟ್ ದಿನ ನಾವೆಲ್ಲ ನೋಡ್ಕೊಳ್ತೀವಿ. ಬಟ್ ಏನು ಕಟ್ಟಿದ್ ನೀವು ಮುಂದೆ ನಿಂತು ಮಾಡಿ ಈ ಸಲ ಅಂತ ಹೇಳಿ.
ಸರ್, ನಾವು ಇರ್ತೀವಿ, ಹಳ್ಳಿಯಿಂದ ಜನ ಬರ್ತಾರೆ ಸರ್. ಹಂಗಾಗಿ ಏನಂತಾರೆ, ಈಗ ಗಣಪ ಇರುವ 5 ಇದಾವೆ, ನಾವು ಹೋದವು ಗ್ಯಾಪ್ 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 ಸ್ವಲ್ಪ ಜಾಸ್ತಿ ಇರಲಿ ಸರ್. ಊಸು ಕೂಡ ಬೇಡ, ಕೂಡ ಹಾಕಿದ್ರೆ ಕ್ಯಾನ್ಸರ್ ಹಿಂಗ ಮೊನ್ನೆ ಅನಾಹುತ ಆಯ್ತಲ್ಲ, ಹಿಂಗೆ ಬಿಡಿತಾರೆ. ಎಷ್ಟೋ ಮಂದಿ ಕಿವಿ ಕರ್ಕೊಂಡು ಹೋಗ್ಯಾವ, ಎಷ್ಟೋ ಪೇಷಂಟ್ ಬಿದ್ಬಿಡ ಆಸ್ಪತ್ರೆ. ಆ ಪರಿಸ್ಥಿತಿ ಆಗ್ತದೆ. ಗ್ಯಾಪ್ ಗ್ಯಾಪ್ ಆದ್ರೆ ಸ್ವಲ್ಪ ಸೌಂಡ್ ಕಡಿಮೆ ಅಂತ ಹೋಗ್ತಾವ. ಮುಂದೆ ಬಂದ್ರೆ
ಮಾಡ್ತೀವ್ರಿ, ಎಲ್ಲ ಮುಂದೆ ಮಾಡ್ತೀವಿ ಅಂತಂದ್ರೆ ಈ ಎಲ್ಲ 20, 16 ಗಣಪತಿ ಹೋಗ್ಯಾವ, ಏನು ಇಲ್ಲ ಅಂತಂದ್ರೆ ಇನ್ನೊಂದು 7 ಅದಾವ, ಅವು ಹೋಗ್ತಾವ, ತೊಂದರೆ ಇಲ್ಲ. ಬಟ್ ನೀವು ಮುಂದೆ ಮಾಡ್ತೀವಿ, ಎಲ್ಲಾರು ನಾವು ಕೊಟ್ಬಿಡ್ರಿ. ಈಗ ನಾನು ನೋಡಿದಾಗ ಎಲ್ಲಾರು ಹಂಗೇನು ಇದನ್ನೇ ಇಲ್ರಿ ಇಲ್ಲಿ. ಏನು ಸುಮ್ಮನೆ ನಾನೇ ಮುಂದೆ ನಿಂತು ಮಾಡ್ತಾ ಇದೀನಲ್ಲ, ಏನು ಆ ಥರ ಏನಿಲ್ಲ. ಸುಮ್ಮನೆ ಹೊರಗೆಲ್ಲ ಏನೇನೋ ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಅಷ್ಟು ಜನ ಕೂಡ ಕೇಳ್ತದೆ ಸರ್, 11 ಗಂಟೆಗೆ ಅಂತೇಳಿ ಅದು ಇದು ಬಂದ ಅಂತಾನೆ ಹೊರಗಡೆಯಿಂದ ಒಬ್ಬರು ಜಾಸ್ತಿ ಬಂದ್ರು ಮತ್ತೆ ಹಂಗಾಗಿ ಜಾಸ್ತಿ ಇದು ಕ್ರೌಡ್ ಆಯ್ತು.
ರೋಡ್ ಇರ್ಲಿ ರೀ, ರೋಡ್ ಏನ್ ತೊಂದರೆ ಇಲ್ಲ ನಮ್ಗೆ, ರೋಡ್ ಬರುತ್ತೆ ಹೋಗುತ್ತೆ. ಘಟನೆ ಆಯ್ತಲ್ಲ, ಒಂದ್ಸಲ ಮಾತಾಡೋಣ ನಿಮ್ ಜೊತೆ ಅಂತ ಹೇಳಿ ಅಷ್ಟೇ.
ಅಲ್ಲ ಆ ವಿಷಯದಾಗ ಸರ ಇಲ್ಲಿಗ ಹಿರಿಯರ ಸರ ಅಣ್ಣ ತಮ್ಮಳಿದ್ದಂಗ ಅದ್ರ ಹಿಂದೂ ಮುಸ್ಲಿಂ ಭಾವನೆ ಬರ್ತದೆ.
ಅದು ನಮ್ಮ ತಲೆಯಿಂದ ಉಳಿಯೋದು ಬೇಡ, ನಿಮ್ ತಲೆಯಿಂದ ಉಳಿಯೋದು. ಏ ಇಲ್ಲ, ಅದು ಮಾಡ್ತೀವಿ.
ಎಲ್ಲ
ಈ ಸಲ ಏನಾಗುತ್ತೆ ಸರ್, ಐವಿ ಗಣಪತಿ ಅದು ಯಾವಾಗಲೂ ಅದು ವರ್ಷ ವರ್ಷ ಕ್ರೌಡ್ ಫುಲ್ ಮಾಡ್ತದೆ. ಭಾಳ ಹಳ್ಳಿಯಿಂದನೂ ಭಾಳ ಜನ ಬರ್ತಾರೆ, ಸ್ಪೆಷಲಿ
ಲಾಸ್ಟ್ ಡೇ ಅಂತೇಳಿ
ಲಾಸ್ಟ್ ಡೇ ಅಂತೇಳಿ ಭಾಳ ಭಾಳ ಜನ ಬರ್ತಾರೆ. ಈ ಸಲ ಕ್ರೌಡ್ ಮಾತ್ರ ಹಳ್ಳಿಯಿಂದಲೇ ಜಾಸ್ತಿ ಬರ್ತಾರೆ ಸರ್. ಸ್ಪೆಷಲಿ ಆ ಒಂದು ಗಣಪ ಒಂದು ವಾಲ್ಮೀಕಿ.
ಪೀಸ್ ಮೀಟಿಂಗ್ ಮಾಡಿದಾಗ ಏನು ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ತಾವು ನಮಗೋಸ್ಕರ ರಾತ್ರಿಯೆಲ್ಲ ನಮಗೋಸ್ಕರ ಓಡಾಡಿದ್ವಿ ಸರ್, ನಾವು ಕಣ್ಣಿಂದ ನೋಡಿದ್ದೀವಿ. ಈಗ ತಮ್ಮ ಗಮನಕ್ಕೆ ನಾನು ಏನು ತರಕ್ಕೆ ಇಷ್ಟಪಡ್ತೀನಿ ಸರ್ ಅಂದರೆ, ತಮಗೆ ನಾವು ಬರ್ಲಿಕ್ಕೆ ಬಿಡಕ್ಕೆ ತಯಾರಿಲ್ಲ ಅಂತ ಅಂದಾಗ ಮತ್ತೆ ನಿಮ್ದು ಏನು ಉಳಿತು ಸರ್ ಇವಾಗ? Last time you told directly meeting, they change chance sir. First question sir. Second question, ಇವಾಗ ನಾವು ಎಲ್ಲ ಕುಂತಿದ್ದವರು ಸರ್ವ ಧರ್ಮಗಳು ಎಲ್ಲ ಒಂದಾಗಿ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಸರ್, ಅದ್ರಲ್ಲಿ ಡೌಟೇ ಇಲ್ಲ. ನೀವು ಹೇಳಿದ್ರು ಮಾಡ್ತೀವಿ, ಹೇಳಿದ್ರು ಮಾಡ್ತೀವಿ ಸರ್ ನಾವು. ಯಾಕಂದ್ರೆ ನಮ್ಮ ಊರಿಂದ ಮನೆ ಕ್ವಶನ್ ಸರ್, ಏನಾಗುತ್ತೆ ನಮ್ಗೆ ಚರ್ಚೆ ಆಗುತ್ತೆ. ಎರಡನೇ ಮಾತು ಏನು ಸರ್ ಅಂತಂದ್ರೆ, ಇವಾಗ ಯಾರು ಗಣೇಶ್ ಲಾಸ್ಟ್ ಇದೆ ಅದು ಜವಾಬ್ದಾರಿ ಅವರೇ ಕೊಡಬೇಕು.
ನಾವು ನಿಮ್ಮ ಜೊತೆಗೆ ಇರ್ತೀವಿ ಸರ್. ಯಾಕಂದ್ರೆ ಆ ಏನೋ ಗಲಾಟೆ ಆಗ್ತದೆ, ಅಮಾಯಕ ಅಂತ ತಗೊಂಡ್ಬಿಡ್ತಾರೆ ಸರ್. ಏನೋ ಆಯ್ತು ಅಲ್ತಾಫ್ ಹುಸೇನ್ ನನ್ನ ಹೆಸರು ಮೊನ್ನೆ ಫೋನ್ ಮಾಡ್ತಾರೆ ನನಗೆ. ನಾನು ಅದ್ರಾಗ ಇದ್ದಿಲ್ಲ, ನಾನು ಬ್ಯಾನರ್ ಬರ್ಕೊಂಡು ಮೊನ್ನೆ ಹಾಕ್ತಾರೆ. ಅಲ್ತಾಫ್ ಹುಸೇನ್ ನನ್ನ ಹೆಸರು, ನಾನು ಅಲ್ತಾಫ್ ಅದ್ರಾಗ ಇದ್ದೇ ಇಲ್ಲ. ಹಂಗಾಗಿ ಏನಂತಂದ್ರೆ ಅದು ಯಾರು ಒಬ್ಬರು ಸುಮ್ಮನೆ ಕೆಲಸ ಮಾಡ್ತಾರೆ, ಡಿಪಾರ್ಟ್ಮೆಂಟ್ನಾಗ ಎಲ್ಲ ಬಂದ್ಬಿಡ್ತಾರೆ ಸರ್. ಅದಕ್ಕೆ ದಯವಿಟ್ಟು.
ಈಗ ಇಂಡಿವಿಜುವಲ್. ನಮಸ್ಕಾರ, ನಾನು SP Koppal doctor Ram C D ಮಾತಾಡ್ತಾ ಇದ್ದೀನಿ. ಈ ದಿನ ಎಲ್ಲ ಗಂಗಾವತಿ ನಗರದ ಎಲ್ಲ ಮುಖಂಡರು ಹಾಗೂ ಕೌನ್ಸಿಲರ್ಸ್ ಹಾಗೂ ಎಲ್ಲ ಸಮುದಾಯದ ಮುಖಂಡರು ಜೊತೆ ನಾನು ಒಂದು 10 ನಿಮಿಷ ಪೀಸ್ ಕಮಿಟಿ ಮೀಟಿಂಗ್ ಥರ ಮಾಡಿಕೊಂಡು ಮೊನ್ನೆ ಮುಂಬರುವ 21ನೇ ಗಣಪತಿಯ ಪ್ರಯುಕ್ತ ಎಲ್ಲ ಜನರು, ಎಲ್ಲ ಸಮಾಜದ ಮುಖಂಡರು, ಎಲ್ಲರೂ ಜನರು ನಮ್ಮ ಜೊತೆ ಸಹಕಾರ ಮಾಡಬೇಕು ಅಂತ ಹೇಳೋಕ್ಕೆ ಅವರಿಗೆ ಒಂದು ಮೀಟಿಂಗ್ ಕರೆದಿದ್ದೆ. ಅವರೆಲ್ಲರೂ ನಮ್ಮ ಜೊತೆ ಸಹಕರಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಇಷ್ಟು ದಿನ ಸುಮಾರು 1600 ಗಣಪತಿ ಕೊಪ್ಪಳದಲ್ಲಿ ಹಾಗೂ ಗಂಗಾವತಿ ಅಲ್ಲಿ ಎಲ್ಲ ವಿಸರ್ಜನೆ ಆಗಿದೆ. ಎಲ್ಲೂ ಯಾವುದೇ ಥರ ಗಲಭೆ ಅಥವಾ ಏನೂ ಆಗಲಾರ್ದೆ ಶಾಂತಿಯುತವಾಗಿ ಎಲ್ಲ ಮುಕ್ತಾಯಗೊಂಡಿದೆ. ಇನ್ನೂ 7 ಗಣಪತಿಗಳಿದ್ದಾವೆ. ಸೊ ಆ ಗಣಪತಿನೂ ಕೂಡ ಎಲ್ಲ ಸಹಕರಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಜನರಲ್ಲಿ ಕೂಡ ನಾನು ವಿನಂತಿ ಮಾಡ್ತೇನೆ, ಈ ಗಣಪತಿ ವಿಸರ್ಜನೆ ಟೈಮಲ್ಲಿ ನಿಮ್ಮ ಜೊತೆ ಸಹಕಾರ ಮಾಡಬೇಕು, ಬೇಗನೆ ಮುಗಿಸ್ಬೇಕು ಅಂತ ಹೇಳಿ ಹೇಳ್ತಾ ಮಾತು ಹೇಳ್ತೇನೆ. ನಮಸ್ಕಾರ.
ಈಗ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆ ಬಿಟ್ಟು ಮುಂದಿನ ಸಾರಿ ಆದರೂ ಈ DJ ಒಂದು ಕೊರತೆಗೊಳಿಸಿ ಬೇರೆ ಇನ್ನಿತರ ಕಲಾವಿದರಿಗೆ ಕೆಲಸ ಕೊಡುವಂತ ಒಂದು ಏನಾದರೂ ಸೂಚನೆ?
ಅದು ಎಲ್ಲರೂ ಯಾರ್ಯಾರು ಗಣಪತಿ ಇಡ್ತಾರೆ, ಇನ್ಸ್ಟಾಲ್ ಮಾಡ್ತಾರೆ, ಅವರು ಸಹ ನಮ್ಮ ಜೊತೆ ಸಹಕಾರ ಮಾಡಬೇಕು. ಈ ಕಲಾ ತಂಡಗಳಿಗೆ ಪ್ರೋತ್ಸಾಹ ಕೊಟ್ಟು ಡಿಜೆಗಳು ಕಮ್ಮಿ ಮಾಡಬೇಕು ಹಾಗೂ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಆ ಥರ ಫಾಲೋ ಮಾಡಬೇಕು. ಅದು ನಾವು ಫಾಲೋ ಮಾಡ್ತೀವಿ ಅಂತ ಹೇಳ್ತಾ ಮಾತು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.